ಪಶ್ಚಿಮ ಘಟ್ಟಗಳು ಅಂತ ಹೇಳಿದ್ರೆ ದೇಶದಲ್ಲೇ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದಿರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಕೇಂದ್ರ ಸರ್ಕಾರ ಕೂಡ ಅನೇಕ ಯೋಜನೆಗಳನ್ನು ಕೂಡ ಈಗಾಗಲೇ ಸಿದ್ಧಪಡಿಸ್ಕೊಂಡಿದೆ. ಇಲ್ಲಿ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ಆಗದೇ ಇರತಕ್ಕಂಥ ರೀತಿಯಲ್ಲಿ ಕಾನೂನುಗಳನ್ನು ಕೂಡ ಈಗಾಗಲೇ ರಚಿಸಲಾಗಿದೆ. ಅಲ್ಲಿರ್ತಕ್ಕಂತಹ ಜೀವ ಸಂಕುಲ ಮತ್ತು ಅಲ್ಲಿರ್ತಕ್ಕಂತಹ ವನ್ಯ ಸಂಕುಲವನ್ನು ಕಾಪಾಡಲಿಕ್ಕೆ ಸರ್ಕಾರ ಕೂಡ ಬದ್ಧವಾಗಿದೆ. ಆದರೆ ಈ ಒಂದು ಈ ಒಂದು ದಿನಗಳಲ್ಲಿ, ಇತ್ತೀಚಿನ ದಿನಗಳಲ್ಲಿ ಅಲ್ಲಿ ಬರ್ತಕ್ಕಂಥ ಪ್ರವಾಸಿಗರಿಂದ ಇಲ್ಲಿರ್ತಕ್ಕಂತಹ ವಾತಾವರಣ ಹಾಳಾಗುವಂತಹ ಪರಿಸ್ಥಿತಿ ಈಗ ಎದುರಾಗಿರ್ತಕ್ಕಂಥದ್ದು. ವೀಕೆಂಡ್ಗಳಲ್ಲಿ ಬರ್ತಕ್ಕಂತಹ ಪ್ರವಾಸಿಗರು ಇಲ್ಲಿರ್ತಕ್ಕಂತಹ ವಾತಾವರಣವನ್ನು ಲೆಕ್ಕಿಸದೆ ಅವರು ಮೋಜು ಮಸ್ತಿಗೆ ಈಗ ತೊಡ್ಕೊಂಡಿದ್ದಾರೆ. ಆ ತೊಡ್ಕೊಂಡಿರ್ತಕ್ಕಂತಹ ಮೋಜು ಮಸ್ತಿಯಿಂದಾಗಿ ಅಲ್ಲಿರ್ತಕ್ಕಂತಹ ವಾತಾವರಣ ಸಂಪೂರ್ಣವಾಗಿ ಹಾಳಾಗುವಂಥ ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ಅಲ್ಲಿರ್ತಕ್ಕಂತಹ ಆ ರೈ ರೈತಾಪಿ ವರ್ಗ ಆಗಿರ್ಬೋದು ಮತ್ತು ಜನಜೀವನರು ಕೂಡ ಇದಕ್ಕೆ ಭಾರಿ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಈ ಒಂದು ವಿಚಾರವನ್ನು ಗಂಭೀರವಾಗಿ ಪಡೆದುಕೊಳ್ಬೇಕು ಎಂಬಂತಹ ಒತ್ತಾಯವನ್ನು ಕೂಡ ಅಲ್ಲಿರ್ತಕ್ಕಂತಹ ಜನರು ಮಾಡ್ತಿರ್ತಕ್ಕಂಥದ್ದು. ಆದರೆ ಬೆಂಗಳೂರು ಮತ್ತಿತರ ರಾಜ್ಯದ ಕೆಲ ಭಾಗದಲ್ಲಿರ್ತಕ್ಕಂತಹ ಪ್ರವಾಸಿಗರು Hassan ಜಿಲ್ಲೆಯ ಸಕಲೇಶಪುರ ತಾಲೂಕಿನಲ್ಲಿರ್ತಕ್ಕಂತಹ ಪಶ್ಚಿಮ ಘಟ್ಟ ವ್ಯಾಪ್ತಿಯಲ್ಲಿರ್ತಕ್ಕಂತಹ ಹಲವಾರು ಪ್ರದೇಶಗಳಲ್ಲಿ ಯಾವುದೇ ರೀತಿಯಾದಂಥ ಪರಿಸರವನ್ನು ಲೆಕ್ಕಿಸದೆ ಅವರು ಆ ಮೋಜು ಮಸ್ತಿಗೆ ತೊಡಗಿರೋದ್ರಿಂದ ಅಲ್ಲಿನ ಪರಿಸರ ಸಂಪೂರ್ಣವಾಗಿ ಹಾಳಾಗುವಂತಹ ಪರಿಸ್ಥಿತಿ ಈಗಾಗಲೇ ಬಂದು ಬಂದು ಒದಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಆ ಪಶ್ಚಿಮ ಘಟ್ಟದಲ್ಲಿರ್ತಕ್ಕಂತಹ ವನ್ಯ ಸಂಕುಲ ಈಗ ಅರುವತ್ತು ಪರ್ಸೆಂಟ್ ನಾಶ ಆಗಿದೆ ಎಂಬಂತಹ ವರದಿಯನ್ನು ಕೆಲ ಪರಿಸರವಾದಿಗಳು ಕೊಡ್ತಾನೆ ಬಂದಿದ್ದಾರೆ. ಆದರೂ ಕೂಡ ಇನ್ನೂ ಕೂಡ ನಮ್ಮ ಮಾನವರು ಎಚ್ಚೆತ್ಕೊಂಡು ಕೆಲಸವನ್ನು ನಿರ್ವಹಿಸ್ತಿಲ್ಲ. ಯಾಕಂತ ಹೇಳಿದ್ರೆ ಬೆಂಗಳೂರಿಂದ ಬರ್ತಕ್ಕಂತಹ ಹಲ ಹಲವಾರು ಪ್ರವಾಸಿಗರು ಈ ಒಂದು ಪ್ರದೇಶದಲ್ಲಿ ಹೊಸಳ್ಳಿ ಗುಡ್ಡ ಆಗಿರ್ಬೋದು ಮತ್ತು ಇನ್ನಿತರ ಹಾನ್ಬಾಳ್ ಆಗಿರ್ಬೋದು, ಅನೇಕ ಮೂರ್ಕಣ್ ಗುಡ್ಡ ಆಗಿರ್ಬೋದು, ಈ ಅನೇಕ ಜಾಗಗಳಲ್ಲಿ ಏನು ಪ್ರವಾಸಿಗರು ಬರ್ತಾರೆ, ಅವರು ಐಷಾರಾಮಿ ಕಾರುಗಳಲ್ಲಿ ಬೆಂಗಳೂರಿನಿಂದ ಬರ್ತಾರೆ. ಅವರೆಲ್ಲರೂ ಕೂಡ ಅಲ್ಲಿ ಏನೋ ಒಂದು ಆ ಮೋಜನ್ನು ಮಾಡಲಿಕ್ಕೋಸ್ಕರವಾಗಿ ಆ ಡರ್ಟ್ ಟ್ರ್ಯಾಕನ್ನು ಮಾಡಲಿಕ್ಕೆ ಈಗ ಉತ್ಸುಕರಾಗಿ ಅಲ್ಲಿ ಡರ್ಟ್ ಟ್ರ್ಯಾಕನ್ನು ಮಾಡ್ತಿದ್ದಾರೆ. ಆದರೆ ಡರ್ಟ್ ಟ್ರ್ಯಾಕ್ ಮಾಡಿದ್ರೆ ಎಷ್ಟು ಅನಾಹುತ ಆಗುತ್ತೆ ಎಂಬುದನ್ನು ಕೂಡ ಅವರು ಲೆಕ್ಕಿಸ್ತಾ ಇಲ್ಲ. ಅಲ್ಲಿನ ಸ್ಥಳೀಯರು ಎಷ್ಟೇ ಮನವಿ ಮಾಡಿದ್ರು ಕೂಡ ಇಲ್ಲಿ ನಮ್ಮ ಪ್ರತಿನಿತ್ಯದ ಜೀವನ ನಡೆಯುತ್ತೆ. ಅಲ್ಲದೆ ಪ್ರವಾಸಿಗರು ಕೂಡ ಸಾವಿರಾರು ಗಟ್ಟಲೆ ಈ ಒಂದು ಪ್ರದೇಶಕ್ಕೆ ಬರ್ತಾರೆ, ಇಲ್ಲಿನ ಸೊಬಗನ್ನು ಕಣ್ತುಂಬಿಕೊಳ್ತಾರೆ. ಈ ಸೊಬಗನ್ನು ಉಳಿಸ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಮುಂದಿನ ಪೀಳಿಗೆಗೂ ಕೂಡ ಇದು ಅನುಕೂಲ ಆಗುತ್ತೆ ಮತ್ತು ಇಲ್ಲಿನ ನೈಸರ್ಗಿಕವಾದಂತಹ ಪ್ರದೇಶವನ್ನು ರಕ್ಷಿಸಬೇಕಾಗಿರೋದು ಕೂಡ ನಮ್ಮ ಜವಾಬ್ದಾರಿ ಎಂಬಂತಹ ಮನವಿಯನ್ನು ಮಾಡಿದ್ರೂ ಕೂಡ ಯಾವುದೇ ರೀತಿಯಾದಂತಹ ರೆಸ್ಪಾನ್ಸನ್ನು ಮಾಡ್ತಾ ಇಲ್ಲ. ಅಲ್ಲಿ ಬರ್ತಕ್ಕ ಬರ್ತಿರ್ತಕ್ಕಂತಹ ಅನೇಕ ಪ್ರವಾಸಿಗರು ಡರ್ಟ್ ಟ್ರ್ಯಾಕನ್ನು ಮಾಡಲಿಕ್ಕೆ ಈಗ ಅಣಿಯಾಗಿರ್ತಕ್ಕಂಥದ್ದು. ಅಲ್ಲಿ ಇರ್ತಕ್ಕಂಥ ಭೂಮಿ ಏನು ವಿಶಾಲವಾದಂತಹ ಭೂಮಿಯಲ್ಲಿ ಆ ಅರಣ್ಯ ಮಧ್ಯದಲ್ಲಿ ಅತಿಕ್ರಮವಾಗಿ ಪ್ರವೇಶನ ಪಡಿತಾರೆ. ಪ್ರವೇಶನ ಪ್ರವೇಶನ ಪಡೆದ ನಂತರದಲ್ಲಿ ಅಲ್ಲಿ ಡರ್ಟ್ ಟ್ರ್ಯಾಕ್ ಏನು ಕೆಲವು ಐಷಾರಾಮಿ ಕಾರುಗಳು ಹತ್ತರಿಂದ ಹದಿನೈದು ಕಾರುಗಳು ಮೊನ್ನೆ ಅಷ್ಟೇ ಕೂಡ ಈ ರೀತಿಯಾದಂತಹ ಘಟನೆಗಳನ್ನು ಅರಣ್ಯ ಇಲಾಖೆ ಸಿಬ್ಬಂದಿ ಗುರುತಿಸಿ ಹತ್ತು ಹತ್ತರಿಂದ ಹನ್ನೆರಡು ಕಾರುಗಳನ್ನು ವಶಕ್ಕೆ ಪಡೆದಿದ್ದಾರೆ. ಆದರೆ ಇದು ನಿರಂತರವಾಗಿ ನಡೀತಾನೆ ಬರ್ತಾ ಇದೆ. ಆದರೂ ಕೂಡ ಇವರಿಗೆ ಕಡಿವಾಣ ಹಾಕೋರು ಯಾರು ಎಂಬಂತಹ ಪ್ರಶ್ನೆಯನ್ನು ಅಲ್ಲಿನ ಆ ಸ್ಥಳೀಯರು ಕೇಳ್ಕೊಂಡೇ ಬರ್ತಿದ್ದಾರೆ. ಇಲ್ಲಿವರೆಗೂ ಕೂಡ ಯಾವುದೇ ಪೊಲೀಸರಿಗಾಗಲಿ ಮತ್ತು ಅರಣ್ಯ ಇಲಾಖೆಯ ಸಿಬ್ಬಂದಿಗಳಿಗಾಗಲಿ ಇವರು ಸೊಪ್ಪಾಗ್ತಿಲ್ಲ. ನಾವು ರಾಜಕೀಯ ರಾಜಕೀಯ ಆಗಿರ್ತಕ್ಕಂತಹ ವ್ಯಕ್ತಿಗಳ ಸಂಬಂಧಿಕರು ಮತ್ತು ಅವರ ಅನುಯಾಯಿಗಳು ಎಂಬಂತಹ ಹೇಳಿಕೆ, ಅವರ ಅವರ ಅನುಯಾಯಿಗಳು ಎಂಬಂತಹ ವಿಚಾರವನ್ನು ಇಟ್ಕೊಂಡು ಅಲ್ಲಿರ್ತಕ್ಕಂಥ ಸ ಸ್ಥಳೀಯರಿಗೆ ಕೂಡ ಧಮಕಿಯನ್ನು ಹಾಕ್ತಾರೆ. ನೀವು ಇಲ್ಲಿ ಏನೇ ಕಂಪ್ಲೇಂಟ್ ಮಾಡಿದ್ರು ಕೂಡ ಆಗೋದಿಲ್ಲ, ನಾವು ಡರ್ಟ್ ಡರ್ಟ್ ಟ್ರ್ಯಾಕನ್ನು ಮಾಡ್ತಿದ್ದಾರೆ. ಅವರ ಮೋಜಿಗೋಸ್ಕರವಾಗಿ ಅಲ್ಲಿನ ಪರಿಸ್ಥಿತಿ ಈಗ ಹಾಳಾಗ್ತಿರ್ತಕ್ಕಂಥದ್ದು ನಾವೆಲ್ಲ ಗಮನಿಸ್ತಿದ್ದೀವಿ. ಈ ಕುರಿತಾಗಿ ಶೀಘ್ರವಾಗಿ ಕ್ರಮ ಆಗಬೇಕು. ಕ್ರಮ ಆಗದೇ ಇದ್ದರೆ ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಕೂಡ ನಾವು ಮಾಡಬೇಕಾಗುತ್ತೆ ಎಂಬಂತಹ ಎಚ್ಚರಿಕೆಯನ್ನು ಅಲ್ಲೇ ಸ್ಥಳೀಯರು ಕೊಟ್ಟರೂ ಕೂಡ ಅವರು ಯಾವುದನ್ನು ಕೂಡ ಲೆಕ್ಕಿಸ್ತಾ ಇಲ್ಲ. ಅಲ್ಲಿ ಮದ್ಯ ಸೇವನೆ ಆಗಿರ್ಬೋದು ಮತ್ತು ಆ ದಿನನಿತ್ಯ ಬರ್ತಕ್ಕಂತಹ ಆ ಪಿಕ್ನಿಕ್ಗೆ ಬರ್ತಕ್ಕಂತಹ ಜಾಗದಲ್ಲಿ ಅವರು ಪ್ಲಾಸ್ಟಿಕ್ಗಳನ್ನು ಎಸೆಯೋದಾಗಿರ್ಬೋದು, ಎಲ್ಲವನ್ನು ಕೂಡ ಆ ಮನಸ್ಸೋ ಇಚ್ಛೆಯಾಗಿ ಅವರು ಎಲ್ಲಿ ಬೇಕಂದ್ರೆ ಅಲ್ಲಿ ಎಸಿತಿರೋದ್ರಿಂದ ಅಲ್ಲಿನ ದನಕರುಗಳು ಕೂಡ ಅದನ್ನು ತಿಂದು ಈಗ ಅವರ ಅದರ ಆರೋಗ್ಯಕ್ಕೂ ಕೂಡ ಹಾನಿಯಾಗುವಂಥ ಪರಿಸ್ಥಿತಿ ಈಗ ಎದುರಾಗಿದೆ. ಒಟ್ಟಾರೆಯಾಗಿ hassan ಜಿಲ್ಲೆಯ ಸಕಲೇಶ್ಪುರ ಭಾಗದಲ್ಲಿರ್ತಕ್ಕಂತಹ ಪಶ್ಚಿಮ ಘಟ್ಟಗಳಲ್ಲಿ ಆ ಪ್ರವಾಸಿಗರು ಏನು ಬರ್ತಾರೆ, ಈ ಪ್ರವಾಸಿಗರಿಗೆ ಅಂಕುಶವನ್ನು ಹಾಕಲಿಕ್ಕೆ ಅರಣ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಈಗ ಕಾರ್ಯಸನ್ನದ್ಧರಾಗಲೇಬೇಕು. ಯಾಕಂತ ಹೇಳಿದ್ರೆ ಅಲ್ಲಿರ್ತಕ್ಕಂಥ ಪರಿಸರವನ್ನು ನಾವು ಉಳಿಸಲೇಬೇಕು. ಆದರೆ ಅವರು ಪ್ರವಾಸಿಗರು ಎಂದರೆ ಪ್ರವಾಸಿಗರು ಬಂದು ಅಲ್ಲಿ ಏನು ಡರ್ಟ್ ಟ್ರ್ಯಾಕ್ಗಳನ್ನು ಮಾಡ್ತಾರೆ, ಡರ್ಟ್ ಟ್ರ್ಯಾಕ್ ಮಾಡಿ ಅವರು ಒಂದು ದಿನದ ಮೋಜಿಗೋಸ್ಕರ ಡರ್ಟ್ ಟ್ರ್ಯಾಕನ್ನು ಮಾಡ್ಬೋದು. ಆದರೆ ಅಲ್ಲಿರ್ತಕ್ಕಂತಹ ಜನರು ಮತ್ತು ಅಲ್ಲಿರ್ತಕ್ಕಂತಹ ನದಿಗಳು ಉಗಮ ಆಗುತ್ತೆ, ಅಲ್ಲಿರ್ತಕ್ಕಂತಹ ಹಳ್ಳ ಕೊಳ್ಳಗಳು ಉಗಮ ಆಗುತ್ತೆ, ಇದೆಲ್ಲದಕ್ಕೂ ಕೂಡ ನೀರು ಹರಿದು ಪ್ರದೇಶಗಳಿಗೆ ಹೋಗೋದ್ರಿಂದ ಅಲ್ಲಿರ್ತಕ್ಕಂಥ ಡರ್ಟ್ ಟ್ರ್ಯಾಕನ್ನು ಮಾಡಿದ್ರೆ ಈ ನೀರು ಹರಿಲಿಕ್ಕೂ ಕೂಡ ಅಲ್ಲಿ ಅನನುಕೂಲ ಪರಿಸ್ಥಿತಿ ಎದುರಾಗುವಂತಹ ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ಇದೆಲ್ಲದನ್ನು ಕೂಡ ಅಲ್ಲಿನ ಸ್ಥಳೀಯರು ಪೊಲೀಸರಿಗೂ ಮತ್ತು ಅರಣ್ಯ ಇಲಾಖೆಯ ಸಿಬ್ಬಂದಿಗಳಿಗೆ ಈಗ ವಿಚಾರವನ್ನು ಮುಟ್ಟಿಸಿದ್ದಾರೆ. ಈಗ ಈ ಕೂಡಲೇ ಕ್ರಮ ಆಗಬೇಕು, ಕ್ರಮ ಆಗದೇ ಇದ್ದರೆ ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಮಾಡ್ತೀನಿ ಎಂಬುದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ಈ ಮುಂದೆ ಮುಂದಿನಾದರೂ ಕೂಡ ಸಂಬಂಧಪಟ್ಟ ಇಲಾಖೆಗಳು ಆ ಒಂದು ಮೂರು ಕಣ್ಣು ಬೆಟ್ಟ ಆಗಿರ್ಬೋದು, ಎತ್ತಿನ ಹೊಳೆ ಆಗಿರ್ತಕ್ಕಂಥ ಪ್ರದೇಶಗಳ ಸುತ್ತಮುತ್ತ ಇರ್ತಕ್ಕಂತಹ ಅನೇಕ ಬ್ಯೂಟಿ ಸ್ಪಾಟ್ಗಳೇನಿದೆ, ಅಲ್ಲಿ ಹೊಸಳ್ಳಿ ಗುಡ್ಡ ಆಗಿರ್ಬೋದು, ಮೂರ್ಕಣ್ಣು ಗುಡ್ಡ ಆಗಿರ್ಬೋದು ಮತ್ತು ಇನ್ನಿತರ ಎಲ್ಲ ಸ್ಥಳಗಳಲ್ಲೂ ಕೂಡ ಇದರಿಂದ ಬಂದೋಬಸ್ತನ್ನು ವ್ಯವಸ್ಥೆ ಮಾಡಬೇಕು. ಅಲ್ಲಿ ಆಗ್ತಕ್ಕಂಥ ಅನಾಹುತಗಳಿಗೆ ಯಾರು ಅಲ್ಲಿ ಮಾಡ್ತಕ್ಕಂತಹ ಕೆಲಸಗಳಿಗೆ ಯಾರು ಜವಾಬ್ದಾರಿ ಆಗ್ತಾರೆ ಅವರನ್ನು ಬಂಧಿಸಿ ಕಠಿಣ ಕ್ರಮವನ್ನು ಕೂಡ ಕೈಗೊಳ್ಳಬೇಕು ಎಂಬಂತಹ ಒತ್ತಾಯವನ್ನು ಅಲ್ಲಿನ ಸ್ಥಳೀಯರು ಮಾಡ್ತಿದ್ರು, ಅದು ಸ್ಥಳೀಯರು ಮಾಡ್ತಿದ್ದಾರೆ. ಅದಲ್ಲದೆ ಮುಂದಿನ ಪೀಳಿಗೆಯು ಕೂಡ ನಮ್ಮ ಪರಿಸರವನ್ನು ನಾವು ಉಳಿಸಿ ಬೆಳೆಸುವಂತಹ ಕೆಲಸ ಕೂಡ ಆಗಬೇಕು ಎಂಬಂತಹ ಮನವಿಯನ್ನು ಅಲ್ಲಿನ ಸ್ಥಳೀಯರ ಜೊತೆಗೆ ಪರಿಸರವಾದಿಗಳು ಕೂಡ ಈಗ ಇಟ್ಟಿರ್ತಕ್ಕಂಥದ್ದು. Krishnamurthy, news eighteen, Hassan.